ನಮಸ್ಕಾರ ಸ್ನೇಹಿತರೆ, ಇನ್ನು ಯಾವ ಏರಿಯಾನೂ ಮಾರ್ಲಿಕ್ಕೆ ಹೋಗಬೇಡ್ರಿ. ರಾಜ್ಕುಮಾರ್ ಬ್ಯಾನರ್ನಲ್ಲಿ ವರದಣ್ಣನವರು ರಾಜ್ಕುಮಾರರ ಚಿತ್ರಕಥೆಯ ಸಂಬಂಧಿ ಕೆಲಸಗಳನ್ನು ಸಂಗೀತ, ಸಾಹಿತ್ಯ ಹೀಗೆ ಕ್ರಿಯಾತ್ಮಕವಾದಂಥ ಕೆಲಸಗಳಲ್ಲಿ ತೊಡಗಿಕೊಳ್ತಾ ಇದ್ದರು. ಎಲ್ಲವೂ ಒಂದು ಹಂತಕ್ಕೆ ಬಂದ ಮೇಲೆ ಆ ಚಿತ್ರದ ಹಣಕಾಸಿನ ವಿಷಯಕ್ಕೆ ಪಾರ್ವತಮ್ಮನವರು ಎಂಟ್ರಿ ಆಗ್ತಾ ಇದ್ರು. ಆಗ ನಿರ್ಮಾಪಕರಾಗಿ ಪಾರ್ವತಮ್ಮನವರು ಸಂಪೂರ್ಣವಾಗಿ ಆ ಚಿತ್ರದ ನಿರ್ಮಾಣದಲ್ಲಿ ತೊಡಗ್ತಾ ಇದ್ರು. ಹೀಗಿದ್ದಂತಹ ಸಂದರ್ಭದಲ್ಲಿ Janumada jodi ಚಿತ್ರ ನಿರ್ಮಾಣವಾಗಿ ಅದರ ಮೊದಲನೇ ಕಾಪಿ ಬಂದಿರುತ್ತೆ. ಆ ಕಾಪಿ ಬರೋದಷ್ಟರಲ್ಲೇ ಕೆಲವೊಂದು ಏರಿಯಾಗಳಿಗೆ ಆ ಚಿತ್ರ ಡಿಸ್ಟ್ರಿಬ್ಯೂಟರ್ಗೆ ಸೇಲು ಕೂಡ ಆಗಿ ಹೋಗಿರುತ್ತೆ. ಆವಾಗ ಇಷ್ಟೆಲ್ಲ ಆದಮೇಲೆ ಆ ಒಂದೇ ಕಾಪಿ ಬಂದ ಮೇಲೆ ಪ್ರಸಾದ್ ಲ್ಯಾಬ್ನಲ್ಲಿ ಪಾರ್ವತಮ್ಮನವರು ಆ Janumada jodi ಚಿತ್ರವನ್ನು ನೋಡ್ತಾರೆ, ವೀಕ್ಷಿಸ್ತಾರೆ. ಆ ಚಿತ್ರವನ್ನು ನೋಡಿ ಹೊರಬಂದಂತಹ ಪಾರ್ವತಮ್ಮನವರು ಹೇಳಿದಂತಹ ಒಂದೇ ಒಂದು ಮಾತು ಅಂದರೆ ಆ ಮೇಲಿನ ಮಾತು, ಇನ್ನು ಯಾವ ಏರಿಯಾಗಳಿಗೂ ಈ ಚಿತ್ರವನ್ನು ಮಾರ್ಲಿಕ್ಕೆ ಹೋಗಬೇಡಿ. ಮುಂದೆ ಆ Janumada jodi ಚಿತ್ರ ಹೇಗೆ ಓಡ್ತೀವಿ ಅನ್ನೋದು ನಿಮ್ಮ ಕಣ್ಣು ಮುಂದೆ ಇದೆ ಸ್ನೇಹಿತರೆ. ನೋಡಿ, ಪಾರ್ವತಮ್ಮನವರು ಹೆಚ್ಚು ಓದದೇ ಇದ್ದರೂ ಕೂಡ ವ್ಯವಹಾರ ಚತುರಿಯಾಗಿದ್ದರು. ಇದೇ ಕಾರಣಕ್ಕೆ ರಾಜ್ಕುಮಾರ್ ಅವರಿಗೆ ಆರ್ಥಿಕವಾಗಿ ಸಪೋರ್ಟ್ ಸಿಕ್ಕಿದ್ದು ಹಾಗೂ ಆರ್ಥಿಕವಾಗಿ ರಾಜ್ಕುಮಾರರು ಬೆಳೀಲಿಕ್ಕೆ ಸಾಧ್ಯವಾಗಿದ್ದೇ ಪಾರ್ವತಮ್ಮನವರ ವ್ಯವಹಾರ ಚತುರತೆ. ಮತ್ತೆ ಇಂಥ ವಿಷಯ ಇಟ್ಕೊಂಡು ಮತ್ತೆ ಬಂದು ಭೇಟಿ ಆಗ್ತೀನಿ ಸ್ನೇಹಿತರೆ.
I feel like I'm losing my mind. Is everybody in the world blind? Please, Lord.